ನೋಡಿ, ನಾಳೆಗೆ ಏನೇನು ಮಸಾಲೆಗೆ ಏನೇನು ಹಾಕಬೇಕು ಮಸಾಲೆ ಪದಾರ್ಥ ಅದನ್ನೆಲ್ಲ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅವರಿಂದ ಕೇಳ್ಕೊಳ್ಳೋಣ. ಬಿಟ್ರೆ ಇದೇನಿದು?
ಸರ್, ಇದು ಮಟನ್ ಸಾರಿಗೆ ಖಾರ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇದೊಂದು ಪೌಡ್ರ್ ಮಾಡ್ತೀವಿ.
ಇದೆಲ್ಲ ಪ್ಯೂರ್ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮತ್ತು ಬ್ಯಾಡಿಗೆ. ಹಾಂ,
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ನೋಡಿ ಶುಂಠಿ ಬೆಳ್ಳುಳ್ಳಿ ಎಷ್ಟೊಂದು ಇದನ್ನು ಪೇಸ್ಟ್ಗೆ ಕಳಿಸ್ತಾ ಇದ್ದಾರೆ.
ಪೇಸ್ಟಿಗೆ ಹೋಗ್ತಾ ಇದೆ ಇವಾಗ ರುಬ್ಬೋದಕ್ಕೆ.
ಇಲ್ಲಿ ಧನಿಯಾ ಬೀಜ ಇದೆ.
ಧನಿಯಾ ಬೀಜ.
ಓಕೆ, ಇವನ್ನೆಲ್ಲವನ್ನ ಈಗ ಸ ರಾತ್ರಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಸರ್, ಬಾಳೆಕಾಯಿ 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 ಬಾಳೆಕಾಯಿ
ಇದು ಬಾಳೆಕಾಯಿ ಬೋಟಿ ಗೊಜ್ಜಿಗೆ ಬಾ ಬೋಟಿ
ಇದೇನಕ್ಕೆ
ಬೋಟಿ ಗೊಜ್ಜಿಗೆ ಸರ್ ಅದು.
ಗೊಜ್ಜಿಗೆ.
ಇದು? ಬೋಟಿ ಗೊಜ್ಜಿಗೆ. ಈ ನೋಡಿ ಬಾಳೆ,
ರೈತರು ಬೆಳೆದಿರ್ತಕ್ಕಂಥ ಭರ್ಜರಿ ಗೊನೆ,
ಇದು ಕಡಲೆಕಾಳು.
ಮದರಂಗ ಮದರಂಗ ಬಾಳೆಗೊನೆ ಅಂದಿ ಸರ್.
ಕಡಲೆಕಾಳು ಗೊಜ್ಜಿಗೆ ಇದು.
ಇದು ಬೋಟಿ.
ಹಾಂ, ಬೋಟಿ ಗೊಜ್ಜಿಗೆ ಕಡಲೆಕಾಳು.
ಎರಡು ಗೊನೆ ಮದರಂಗ ಬಾಳೆಹಣ್ಣು ಬಾಳೆಗೊನೆ.
ಇದು ಬೀಗರ ಊಟ ನಾಳೆ ಅಂದರೆ ಇದು ಹಿಂದಿನ ದಿವಸ ತಯಾರಿ ನಡೀತಾ ಇದೆ. ಸೊ ಬೆಳಿಗ್ಗೆ ನೋಡುವ ಒಂದು ಖುಷಿನೇ ಬೇರೆ. ಮತ್ತೆ ಇದನ್ನು ನಾಳೆ ಬೆಳಿಗ್ಗೆ ಬಂದು ಮಾಡೋಣ. ನಿಮ್ಮ ಹೆಸರು?
ಮಂಚೇಗೌಡ ಅಂತ. ಮಂಚೇಗೌಡ.
ಮಂಚೇಗೌಡ, ಬೆಂಗಳೂರಾ? ಓಕೆ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಇದು?
ನಾವು ಮೂವತ್ತು ವರ್ಷದಿಂದ.
ಮೂವತ್ತು ವರ್ಷದಿಂದ. ಮೂವತ್ತು ವರ್ಷದಿಂದ ಈ ಕರ್ನಾಟಕದ ಜನತೆಗೆ ಒಳ್ಳೊಳ್ಳೆ ಐಟಮ್ಸನ್ನು ಮಾಡಿ ಉಣಿಸಿದ್ದೀರ. ಓಕೆ,
ಸಿಟಿಯಿಂದ ಇಲ್ಲಿ ಬಂದ್ರಲ್ಲ, ಏನು ಉದ್ದೇಶ ನಿಮ್ದು? ಉದ್ದೇಶ ಏನು?
ಅದೇಂಗೆ ನೀವು ಅಷ್ಟು ದೂರದ ಬೆಂಗಳೂರಿಂದ ಸುಮಾರು ನೂರ ಐವತ್ತು ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಈ ಒಂದು ಹಳ್ಳಿಗೆ ಬಂದಿದ್ದೀರಲ್ಲ?
ನಾನ್ನೂರು ಕಿಲೋಮೀಟರ್ ಗಂಟ ಹೋಗಿ ಬಂದಿದ್ದೀವಿ. ತಮಿಳ್ನಾಡು ತಮಿಳ್ನಾಡು, ಕೇರಳ.
ನಾನ್ನೂರು ಕಿಲೋಮೀಟ್ರ್ ಗಂಟ ಹೋಗಿ ಬಂದಿದ್ದೀರಿ.
ಸ್ಟೈಲ್ ತೋರ್ಸಕ್ಕೆ ಅಂದೆ.
ವೀಕ್ಷಕರೇ ನೋಡಿ, ಎಲ್ಲಿ ಬೆಂಗಳೂರು, ಎಲ್ಲಿ ನಾನ್ನೂರು ಕಿಲೋಮೀಟ್ರು, ಇಲ್ಲೇ ಗೊತ್ತಾಗತ್ತೆ ಅವರು ಎಷ್ಟು ಡೆಡಿಕೇಟೆಡ್ ಆಗಿ ಈ ಅಡುಗೆಯನ್ನು ಮಾಡೋದರಲ್ಲಿ ನಿರತರಾಗ್ತಾರಂತ. ಸೊ ಯಾರಿಗಾದರೂ ಈ ರೀತಿ ಇಂಥ ಭಟ್ರನ್ನು ಸಂಪರ್ಕಿಸಿ ನಿಮಗೂ ಒಂದು ಅಚ್ಚುಕಟ್ಟಾದಂಥ ನಿಮ್ಮ ನೆಂಟರಿಷ್ಟರಿಗೆ ಅಡುಗೆಯನ್ನು ಊಟವನ್ನು ಬಡಿಸುವ ಹುಮ್ಮಸ್ಸಿದ್ರೆ ಖಂಡಿತ ಇವರನ್ನು ತಪ್ಪದೇ ಸಂಪರ್ಕಿಸ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರ್ ಅಲ್ಲಿ ಕೊಡ್ತೀನಿ ನಾನು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಅದನ್ನು ನೋಡಿ ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಏನೇನೋ ಇಲ್ಲೂ ಎಲ್ಲ ಜೋಡಿಸ್ಕೊಂಡಿದ್ದಾರೆ,
ಹೋಗಿ ಗೋಡಂಬಿ ಗೋಡಂಬಿ, ಕಡಲೆ ಬೀಜ, ಬಾದಾಮಿ ಬಾದಾಮಿ, ಪಿಸ್ತಾ,
ಎಲ್ಲ ಗೋಡಂಬಿ, ಕಡಲೆ ಬೀಜ, ಬಾದಾಮಿ, ಪಿಸ್ತಾ, ಮಿಲ್ಕ್ ಮೇಡು,
ಬೆಲ್ಲ, ಕಡ್ಡಿಬೇಳೆ, ಕಡಲೆ ಚಕ್ಕೆ, ಜೀರಿಗೆ,
ಬೆಲ್ಲ ಎಲ್ಲ ಇದೆ. ಅದರಲ್ಲಿ ಮೇನ್ ಮಸಾಲೆ ನೋಡಿ ಎಷ್ಟೊಂದು ಎಲ್ಲ ಪ್ಯೂರ್ ಮಸಾಲೆ ಸಾಂಬಾರುಗಳು, ಚಕ್ಕೆ, ಲವಂಗು, ಏಲಕ್ಕಿ, ಜೀರಿಗೆ, ಆಮೇಲೆ ಮರಾಠ ಮೊಗ್ಗು
ತುಪ್ಪ.
ಎಲ್ಲ.
ತುಪ್ಪ.
ನೀವು ಅವ್ರು ಹೇಳಿದಷ್ಟು ತಂದು ಕೊಟ್ಟರೆ ಭರ್ಜರಿ ಊಟ, ಪ್ಯೂರ್ ನಂದಿನಿ ತುಪ್ಪ.
ಇಬ್ರು ಇಲ್ಲಿ ನೋಡಿ ಸಹೋದರ, ಇಬ್ರು ಅಣ್ಣತಮ್ರ?
ಹೌದು, ಹಾಗೆ.
ಹೌದಾ?
ನಮ್ಮ ಅಣ್ಣ ಇವರು.
ಹೌದಾ? ಇನ್ನೊಂದ್ಸಲ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Double nine double nine four five zero three nine six eight three.
Double nine four five zero three nine six eight three.
ಹೌದು.
So ನಮ್ಮ ರೈತರ ರಾಯಭಾರಿ ತಂಡದಿಂದ ತಮಗೆ ಮತ್ತೊಮ್ಮೆ ಹಾರ್ದಿಕ ಅಭಿನಂದನೆಗಳನ್ನು ತಿಳಿಸ್ತೀನಿ. ಇದೇ ರೀತಿ ನಿಮ್ಮ ಈ ಅಡಿಗೆ ಕಾರ್ಯಕ್ರಮ ಕಾರ್ಯ ಮುಂದುವರಿಲಿ ಅಂತ ಆಶಿಸುತ್ತೇನೆ.
ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದಗಳು.